ಪರ್ಪಲ್ ಇದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಪೊಟ್ಯಾಟೊ ಪರ್ಪಲ್ ಕಲರು. ನೋಡಿ, ಇಷ್ಟು ದಪ್ಪ ಈರುಳ್ಳಿ ಯಾರು ಯೂಸ್ ಮಾಡ್ತಾರೆ? ಹೋಟ್ಲು ಗಿಟ್ಲು ರೆಸ್ಟೋರೆಂಟ್ಸಲ್ಲಿ ಮಾಡ್ತಾರೆ. ಮತ್ತೆ ಒಂದೊಂದು ಬೊಕ್ಕೆಗೆ $20 ಬರುತ್ತೆ. ಮೈಸೂರು ಕಪಲ್ ವಿಡಿಯೋಸ್ ನೋಡ್ತಾ ಇದ್ದೆ, ಅದರಲ್ಲಿ ಅವರು ಈ ಫ್ರೂಟ್ನ ಟ್ರೈ ಮಾಡಿದ್ರು ರಶ್ಮಿ ಅವರು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಒಂದು ತೊಗೊಂಡು ಟ್ರೈ ಮಾಡೋಣ ಅಂತ ನಾನು. Hello everyone, welcome back to my channel. ನಾನು ನಿಮ್ಮ ಸ್ಮಿತಾ. ನಂದು ಪ್ರೀವಿಯಸ್ ವಿಡಿಯೋದು ಇದು ಆ್ಯಕ್ಚುಲಿ ಕಂಟಿನ್ಯೂಷನ್ ವಿಡಿಯೋ. COSTCOಗೆ ಹೋಗ್ತೀನಿ ಅಂತ ಮೆನ್ಷನ್ ಮಾಡಿದ್ನಲ್ಲ, ಸೊ ಹೇಗೂ ಬರ್ತಾ ಇದ್ವಿ, ಅದನ್ನು ಒಂದು ಸ್ಮಾಲ್ ವಿಡಿಯೋ COSTCOದು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. Enjoy this video. So COSTCO ಬಂದು it's a wholesale club actually. Wholesale ಅಂದರೆ ಎಲ್ಲ ಬಲ್ಕಲ್ಲೇ ತೊಗೋಬೇಕಾಗುತ್ತೆ ಐಟಮ್ಗಳೆಲ್ಲನೂ. ಆ್ಯಂಡ್ ಅಗೇನ್ ಇಲ್ಲೂ ಎಲೆಕ್ಟ್ರಾನಿಕ್ ಐಟಮ್ಸಿಂದ ಹಿಡಿದು ವೆಜಿಟೇಬಲ್ಸು, ಮಿಲ್ಕು, ಮೀಟು ಎಲ್ಲ ಕೂಡ ಸಿಗುತ್ತೆ. ಹಾಗೆ ಇವ್ರದ್ದು ಈ ವೆಹಿಕಲ್ ಸರ್ವಿಸಿಂಗ್ ಸ್ಟೇಷನ್ ಕೂಡ ಇದೆ, ಸೆಕ್ಷನ್ನು, ಲೈಕ್ ಟೈರ್ಸು ಮಾರ್ತಾರೆ, ಅದು ನೀವು ಟೈರ್ಗಳು ಚೇಂಜ್ ಕೂಡ ಮಾಡಿಸ್ಕೋಬೋದು. ಆ್ಯಂಡ್ ಇವ್ರದೇ ಪೆಟ್ರೋಲ್ ಬಂಕ್ ಕೂಡ ಇದೆ, ಲೈಕ್ ಆ ಕಡೆ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಝೂಮ್ ಹಾಕ್ತಾ ಇದೀನಿ ಸ್ವಲ್ಪ. ಅಲ್ಲಿ ಇವ್ರದ್ದು ಇದು ಗ್ಯಾಸ್ ಸ್ಟೇಷನ್ನು, ಪೆಟ್ರೋಲ್ ಕೂಡ ಫಿಲ್ ಮಾಡಿಸ್ಕೋಬೋದು ಇಲ್ಲಿ. ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಕಾರ್ಸ್ಗೆಲ್ಲ ಚಾರ್ಜಿಂಗ್ ಸ್ಟೇಷನ್ಸು ಇಲ್ಲೇ ಇದೆ ಇವ್ರದ್ದು. ಆ್ಯಂಡ್ ಹಾಗೆ ಫ್ರೀ ಏರ್ ಚೆಕಪ್ಗೂ ಇವ್ರದ್ದು ಮೆಷಿನ್ಸ್ಗಳೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ ಆ ಕಡೆ ಪಾರ್ಕಿಂಗ್ ಲಾಟಲ್ಲಿ. ಒಳಗಡೆ ಹೋಗಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ COSTCO ಅಂತ ಅಂದ್ಬಿಟ್ಟು. COSTCO enter ಮಾಡೋಕ್ಕೆ ನಿಮ್ಮ ಹತ್ರ ಮೆಂಬರ್ಶಿಪ್ ಇರಲೇಬೇಕು. ಮೆಂಬರ್ಶಿಪ್ ಇಲ್ಲ ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಅಲೋ ಮಾಡಲ್ಲ ಒಳಗಡೆಗೆ. ಆ್ಯಂಡ್ ಬೇರೆಯವ್ರ ಕಾರ್ಡ್ನ ನೀವು ಯೂಸ್ ಮಾಡಿ ಇದನ್ನೆಲ್ಲ ಮಾಡ್ತೀನಿ, ಶಾಪಿಂಗ್ ಮಾಡ್ತೀನಿ ಅಂತಂದರೆ ಅದು ಕೂಡ ಆಗಲ್ಲ. ಯಾಕಂದರೆ ಈ ಫೋಟೋ ID ಥರನೇ ಕೊಟ್ಬಿಡ್ತಾರೆ ಅವರು, ಲೈಕ್ ಲೈಸೆನ್ಸ್ ಥರ. ಅಲ್ಲಿ ಬಂದು ಇವಾಗ ಮೆಷಿನ್ಸ್ ಇಲ್ಲಿ ಏನು ನೋಡ್ತಾ ಇದ್ದೀರಾ ಅಲ್ಲಿ ನೀವು ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಒಳಗಡೆ ಹೋಗಬೇಕು. ಮೆಂಬರ್ಶಿಪ್ ಇಲ್ಲ ಅಂತಂದರೆ you can not enter the store. ನೋಡಿ, ಎಂಟರ್ ಮಾಡಿ ಕೂಡಲೇ ನಿಮಗೆ ಎಲೆಕ್ಟ್ರಾನಿಕ್ ಸೆಕ್ಷನ್ ಸಿಗುತ್ತೆ. ಇಲ್ಲಿ ನಿಮ್ಗೆ ಎಲ್ಲ ಥರ ಎಲೆಕ್ಟ್ರಾನಿಕ್ಸು ಸಿಗುತ್ತೆ. ಸಣ್ಣದೊಂದು ಸ್ಪೀಕರಿಂದ ಹಿಡಿದು ದೊಡ್ಡ ಫ್ರಿಜ್ಜು, ವಾಷಿಂಗ್ ಮೆಷೀನು, ಟಿವಿಗಳು, ಡಿಫ್ರೆಂಟ್ ಸೈಜಸ್ಸು ಎಲ್ಲನೂ ಇಲ್ಲಿ ಸಿಗುತ್ತೆ. ಇಲ್ಲಿ ಎಂಟ್ರೆನ್ಸಲ್ಲಿ ಒಂದಷ್ಟು ಬೇಸಿಕ್ಕು ಬಾಡಿ ಮಾಯ್ಶ್ಚರೈಸರ್ಸು, ಫೇಸ್ ಮಾಯ್ಶ್ಚರೈಸರ್ಸು, ವೈಪ್ಸು ಇದೆಲ್ಲ ಇಟ್ಟಿರ್ತಾರೆ. ನೋಡಿ, ಇದೆಲ್ಲ ಎಲೆಕ್ಟ್ರಾನಿಕ್ ಸೆಕ್ಷನ್ನು ಲೆಫ್ಟ್ ಸೈಡ್ ಇರೋದು. ಹಾಗೆ ಅವ್ರು ನೋಡಿ, ಈ ಬಟ್ಟೆನೂ ಮಾರ್ತಾರೆ ಇವರು, ಜಾಕೆಟ್ಸು, ಪ್ಯಾಂಟ್ಸು, ಮಕ್ಳದು, ವಿಮೆನ್ನು, ಮೆನ್ಸ್ದು ಎಲ್ಲರದೂ. ಹಾಗೆ ಫರ್ನಿಚರ್ ಕೂಡ ಇವರು ಮಾರ್ತಾರೆ. ಲೈಕ್ ನೀವು ನೋಡ್ತಾ ಇರೋ ಹಾಗೆ ಸೋಫಾಸ್ ಆಗಿರ್ಬೋದು, ಈ ಪ್ಯಾಟಿಯೋ ಸೆಟ್ಸು, ಕ್ಯಾನಪೀಸು, ಇಲ್ಲಿ ನೋಡ್ತಾ ಇದ್ದಾರಲ್ಲ ಈ ಥರ fire places, centre tables, TV entertainment centres, dining tables. ನೋಡಿ, ಇಷ್ಟೆಲ್ಲ ವೆರೈಟೀಸ್ ಆಫ್ ಫರ್ನಿಚರ್ಸ್ ಕೂಡ ಅವ್ರು ಮಾಡ್ತಾರೆ. ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫೋನ್ಗಳದ್ದು ಸೆಕ್ಷನ್, ಎಲೆಕ್ಟ್ರಾನಿಕ್ ಸೆಕ್ಷನಲ್ಲೇ ಇವ್ರದ್ದು ಐಪ್ಯಾಡ್ಸು, ಫೋನ್ಸು ಎಲ್ಲ, ಸ್ಯಾಮ್ಸಂಗು, ಐಫೋನ್ಸು ಇದನ್ನೆಲ್ಲನೂ ಕೂಡ ಸಿಗುತ್ತೆ. ಆ್ಯಂಡ್ ಇದೆಲ್ಲ ವಾಷರು, ಡ್ರೈಯರು, ಫ್ರಿಜ್ಗಳು. ನೀವು ಇದು ಆನ್ಲೈನ್ ಕೂಡ ಶಾಪ್ ಮಾಡ್ಬೋದು ಇವರು ವೆಬ್ಸೈಟಲ್ಲೂ ಹೋಗ್ಬಿಟ್ಟು. ಇಲ್ಲಿ ಸುಮ್ಮನೆ ಸ್ಯಾಂಪಲ್ಗೆ ಅಂತ ಒಂದಷ್ಟು ಇಟ್ಟಿರ್ತಾರೆ ಅಷ್ಟೇ, ಎಲ್ಲ ಫುಲ್ ವೆರೈಟೀಸ್ ಏನಿರುತ್ತೆ ಅದೆಲ್ಲ ಇಟ್ಟಿರಲ್ಲ. ಆ್ಯಂಡ್ ಗ್ಯಾಸ್ ರೇಂಜಿಂದ ಹಿಡಿದು ಲೈಕ್ ಮೈಕ್ರೋವೇವ್ಸು ಪ್ರತಿಯೊಂದು ಸಿಗುತ್ತೆ ಕಾಸ್ಟ್ಕೋನಲ್ಲಿ. ಆ್ಯಂಡ್ ಇವ್ರದ್ದು ರಿಟರ್ನ್ ಪಾಲಿಸಿನೂ ತುಂಬ ಚೆನ್ನಾಗಿದೆ. So lot of people prefer ಇಲ್ಲೇ ಬೈ ಮಾಡೋಕ್ಕೆ. ಆ್ಯಂಡ್ ಇವೆಲ್ಲ ಬಂದು ಹೀಟರು, ಕೂಲರು ಆ ಥರದ್ದೆಲ್ಲ ಇದು. ಹಾಗೆ ಇವರು ಗೋಲ್ಡ್ ಕಾಯಿನ್ಸು ಮತ್ತು ಡೈಮಂಡ್ಸ್ ಕೂಡ ಮಾರ್ತಾರೆ. ಇವೆಲ್ಲ ನೋಡಿ ಪ್ಯಾಕ್ ಇದು ಲಾಕ್ ಮಾಡಿಟ್ಟಿರ್ತಾರೆ, ನಿಮ್ಗೆ ಬೇಕು ಅಂದರೆ ಅಸಿಸ್ಟೆನ್ಸ್ ಕರಿಬೇಕು. ಇಲ್ಲೆಲ್ಲ ಒಂದಷ್ಟು ಇದೆಲ್ಲ ಎಷ್ಟು ಕ್ಯಾರೆಟು ಎಷ್ಟು ಪ್ಯೂರ್ ಆಗಿರುತ್ತೆ ಡೈಮಂಡ್ಸ್ ಎಲ್ಲ ಗೊತ್ತಿಲ್ಲ, ಬಟ್ ಇವರು 24 ಕ್ಯಾರೆಟು ಗೋಲ್ಡ್ ಕಾಯಿನ್ಸ್ ಕೂಡ ಮಾರ್ತಾರೆ. ಆನ್ಲೈನೇ ತೊಗೋಬೋದು ನೀವು. ಇದೆಲ್ಲ ಬಂದು ಡೈಸನ್ದು ಇದು ಹೇರ್ ಡ್ರೈಯರು ಮತ್ತು ವ್ಯಾಕ್ಯೂಮ್ ಕ್ಲೀನರ್ಸು, ಈ ರೋಬೋ ಕ್ಲೀನರ್ಸು ಆ್ಯಂಡ್ ಸೂಟ್ ಕೇಸಸ್ಸು ಇದೆಲ್ಲ ಬಂದು ಆ ಸೆಕ್ಷನ್ನು. ಇದು ತುಂಬ ದೊಡ್ಡದಿದೆ COSTCO. ಸೊ ಎಲ್ಲನೂ ನಾನು ಡೀಟೇಲಾಗಿ ಮಾಡೋಕ್ಕೆ ವಿಡಿಯೋ ಇವತ್ತು ಆಗಲ್ಲ. ಸೊ ಅದಕ್ಕೆ ಕ್ವಿಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ನೋಡಿ ಮೊಟ್ಟೆ ಬೇಯಿಸೋದು, ಇದು ಇಂಡಿಯಾಲೂ ಇದೆ, ನಾನು ನೋಡಿದ್ದೀನಿ. ಆ್ಯಂಡ್ ಇದೆಲ್ಲ ಇದು ನ್ಯೂಟ್ರಿ ಬುಲೆಟ್ಸು, ಈ ಸ್ಮೂದೀಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ಇದೆಲ್ಲ ಬೇಕಿಂಗ್ ಬೇಕಾಗಿರೋ ಮಿಕ್ಸರ್ಸು, ಬ್ಲೆಂಡರ್ಸು. ಇದೆಲ್ಲ ಬಂದು ಇದೆಲ್ಲ ರೇಸರ್ಸು. ಇದೆಲ್ಲ ಹೇರ್ ಬೇಕಾಗಿರೋಂಥ ಇದು ಶಾರ್ಕ್ ಬ್ರ್ಯಾಂಡ್ದು ಹೇರ್ ಡ್ರೈಯರ್ ಇದೆಲ್ಲ. ಸೊ ಹಾಗೆ ನೋಡಿ ಎಷ್ಟು ಇದೆ ಅಂತ, ಲೈಕ್ ಚೇರ್ಸಿಂದ, ಟೇಬಲ್ಸಿಂದ, ಈ ಥರ ಗೇಮಿಂಗ್ ಚೇರ್ಸು, ಸೋಫಾ, ಬೆಡ್ಡು, ಮಂಚ, ಹಾಸಿಗೆ, ಮ್ಯಾಟ್ಸು ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಆ್ಯಂಡ್ ಇದೆಲ್ಲ ಮಿಕ್ಸಿಂಗ್ ಬೌಲ್ಸು, ನಮ್ಮದು ಸ್ಟೇನರು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ರಿಯಲಿ ನೈಸ್. ಆ್ಯಕ್ಚುಲಿ ನನ್ನ ಸ್ಟೇನರ್ ಎಲ್ಲ ಹಾಳಾಗ್ಬಿಟ್ಟಿದೆ. ಸೊ ಇದೊಂದು ತಗೋಣ. ಇದಕ್ಕೆ ಎಷ್ಟು ಅಂದರೆ $22 ಅಂತೆ ಇದಕ್ಕೆ. ಮೂರು ಬರುತ್ತೆ ಡಿಫ್ರೆಂಟ್ ಸೈಜಸಲ್ಲಿ. ಇದೊಂದು ತೊಗೊತಾ ಇದ್ದೀನಿ. ಆ್ಯಂಡ್ ಇವು ಅಷ್ಟೇ ಮಿಕ್ಸಿಂಗ್ ಬೌಲ್ಸು ಇದೆಲ್ಲ. ಆ್ಯಂಡ್ ಇದೆಲ್ಲ ಕಟ್ಟಿಂಗ್ ಬೋರ್ಡ್ಗಳು, ಇದೆಲ್ಲ ಕಾಫಿ ಮೆಷಿನ್ಗಳು, ಮತ್ತು ಇದು ಸ್ಯಾಲಡ್ ಸ್ಪಿನ್ನರ್ಸು, ಇದೆಲ್ಲ ಈ ಸೆಕ್ಷನಲ್ಲಿ ಸಿಗುತ್ತೆ. ಮತ್ತು ಈ ಕ್ಯಾಸರಾಲ್ಸು ಇದೆಲ್ಲ. ಇದೆಲ್ಲ ಬಂದು ಕ್ಯಾಸ್ಟ್ ಐರನ್ದು ಈ ಪಾಟ್ಗಳು. ಯಪ್ಪ, ಸಿಕ್ಕಾಪಟ್ಟೆ ಹೆವಿ ಇದೆ, ಎತ್ತಕ್ಕೆ ಆಗ್ತಾಯಿಲ್ಲ ನೋಡಿ. ಬೆಂಡ್ ಮಾಡೋಕ್ಕೂ it's too heavy. And ಈ ಪ್ಯಾನ್ಗಳು ಇದೆಲ್ಲ ಚೆನ್ನಾಗಿ ಡ್ಯೂರೇಬಲ್ ಇರ್ತವೆ ಇಲ್ಲಿ ಇವು COSTCO items ಎಲ್ಲ. ಹಾಗೆ ಈ ಕುಕ್ಕಿಂಗ್ ಪ್ಯಾನ್ಸು, ಪಾಟ್ಸು ಇದೆಲ್ಲ ಸಿಗುತ್ತೆ. ಇದೆಲ್ಲ ನೋಡಿ with lid and different size. ಇದೆಲ್ಲ ಸೆಟ್ಟಲ್ಲಿ ಬರುತ್ತೆ, ಲೈಕ್ ಸೆಟ್ ಆಫ್ 2 ಅಥವಾ 3 ವಿತ್ ಲಿಡ್ಡು. ಇದೆಲ್ಲ ಈ ಸೆಕ್ಷನ್. ಆ್ಯಂಡ್ ಇದೆಲ್ಲ ವೈನ್ ಗ್ಲಾಸಸ್ಸು ಮತ್ತು ನೀರು ಕುಡಿಯೋಕೆ ಗ್ಲಾಸ್ಗಳು. ಆ್ಯಂಡ್ ಇದೆಲ್ಲ ಕಟ್ಲರೀಸು, ಸ್ಪೂನು, ಫೋರ್ಕು. ಆ್ಯಂಡ್ ಇವೆಲ್ಲ ಲೈಕ್ ಡೆಸರ್ಟ್ಸ್ ಎಲ್ಲ ಕೊಡೋಕ್ಕೆ bowls, ice cream, fruit salad ಆ ಥರ ಎಲ್ಲ. ಆ್ಯಂಡ್ ಇವೆಲ್ಲ ಸರ್ವಿಂಗ್ ಬೌಲ್ಸು ತುಂಬ ಚೆನ್ನಾಗಿದೆ ನೋಡಿ. 4 ಕಲರಲ್ಲಿದೆ ಇದು, ವೆರಿ ಪ್ರಿಟಿ ನೋಡಿ. ಈ ಥರ ಡಿಸೈನು ಎಷ್ಟು ಚೆನ್ನಾಗಿದೆ, ಒಳಗಡೆನೂ ಲೈಕ್ ಪ್ರಿಂಟ್ ಥರ ಡಿಸೈನ್ ಇದೆ. ಇವೆಲ್ಲ ಸೆಟ್ ಆಫ್ 4 ಬರುತ್ತೆ. ಇದು ನೋಡಿ, 4 ಬೌಲ್ಗೆ $13 ಅಂತೆ. ಆ್ಯಕ್ಚುಲಿ ವೆರಿ ಎಕನಾಮಿಕಲ್ಲು ಆ್ಯಂಡ್ ಡ್ಯೂರೇಬಲ್ಲು ಹೇಳಿದ್ನಲ್ಲ, ಪೋರ್ಸ್ಲಿನ್ ಇವೆಲ್ಲ ಚೆನ್ನಾಗಿರುತ್ತೆ and they look very nice. And ಇದೆಲ್ಲ ಬಂದು ಇಲ್ಲೆಲ್ಲ ಸಾಕ್ಸು ಮತ್ತು ಈ ಬಟ್ಟೆಗಳು ಹೇಳಿದ್ನಲ್ಲ ಸಿಗುತ್ತೆ ಅಂತ. ಇಲ್ಲೆಲ್ಲ ಮೆನ್ಸು, ವಿಮೆನ್ಸು, ಕಿಡ್ಸ್ಗೆ ಎಲ್ಲರಿಗೂ ಸಿಗುತ್ತೆ. ಅಂದರೆ ಸೀಸ್ನಲ್ಲು ವಿಂಟರ್ ಟೈಮಲ್ಲೆಲ್ಲ ಬರೀ ಪ್ಯಾಂಟ್ಸ್ ಥರದ ಅಷ್ಟೇ ಸಿಗೋದು, ಪ್ಯಾಂಟು ಜಾಕೆಟ್ಸ್ ಅಂಥದ್ದು. ಸಮ್ಮರಲ್ಲಿ ಎಲ್ಲ ಶಾರ್ಟ್ಸ್ಗಳು, ಡ್ರೆಸ್ಗಳು ಇಂಥದ್ದೆಲ್ಲ ಸಿಗುತ್ತೆ. ಇದೆಲ್ಲ ನೋಡಿ ವಾಟರ್ ಬಾಟಲ್ಸು, ಅಂದರೆ ಥರ್ಮಸ್ ಥರ ಇದು. ಆ್ಯಕ್ಚುಲಿ ಕೂಲು ಹಾಟು ಎರಡೂ ಇರುತ್ತೆ. ಲಾಸ್ಟ್ ಟೈಮ್ ನಾನು ಇಂಡಿಯಾಗೆ ಹೋದಾಗ ನನ್ನ ತಂಗಿ ಕೇಳಿದ್ಲು, ತೊಗೊಂಡೋಗಿದ್ದೆ, ಚೆನ್ನಾಗಿದೆ ಅಂತ ಹೇಳಿದ್ಲು. ಫ್ಲಾಸ್ಕ್ಗಳೆಲ್ಲ ವೆರಿ ಡ್ಯೂರೇಬಲ್ ಇಲ್ಲವು. ಇದೆಲ್ಲ ಬಂದು ಏರ್ ಟೈಟ್ ಬಾಕ್ಸಸ್ಗಳು, ಸ್ಟೋರೇಜ್ ಬಾಕ್ಸಸ್ಸು. ಆ್ಯಂಡ್ ಇವೆಲ್ಲ Tupperware boxes again for storage. ಹಾಗೆ ಇಲ್ಲಿ ಟವಲ್ಸು ಮತ್ತು ಬಾತ್ ಟವಲ್ಸು, ಈ ಹ್ಯಾಂಡ್ ಟವಲ್ಸು ಆ ಥರದನ್ನು ಸಿಗುತ್ತೆ. ಆ್ಯಂಡ್ ಇವೆಲ್ಲನೂ ಬಂದು ಎಲ್ಲ storage section with towels, rugs. And ಇದು ಲಾಂಡ್ರಿ ಬ್ಯಾಸ್ಕೆಟ್ಸ್ ಇದೆಲ್ಲ. ಈ ಸೆಕ್ಷನ್ ಬಂದು ಈ ಒತ್ಕೊಳ್ಳೋದು ಕಂಫರ್ಟರ್ಸು, ಕ್ವಿಲ್ಟು, ಆ ಸೆಕ್ಷನ್ ಇದು. ಇಲ್ಲೂ ನೋಡಿ ಮೀಟು ಡಿಫ್ರೆಂಟಾಗಿ ಸಿಗುತ್ತೆ. ಇದೆಲ್ಲ ಕ್ರ್ಯಾಬ್ ಲೆಗ್ಸು, ಅದಾದ್ಮೇಲಿಂದ ಇದು ಕ್ಲಾಮ್ಸು.
ಇದು ಅವಕಾಡೋಸ್ ಖಾಲಿ ಆಗಿದೆ. ಇದಂತೂ ನಾವು ಜಾಸ್ತಿನೇ ತಿಂತಾ ಇರ್ತೀವಿ. ಒಂದು ಬ್ಯಾಗ್ ತೊಗೊತಾ ಇದ್ದೀನಿ. ಇದೆಲ್ಲ ಬಂದು ಪ್ರೀ ಮ್ಯಾರಿನೇಟೆಡ್ ಮೀಟು. ಇದು ಎಲ್ಲ ಅದೇ. ಇದು ಚಿಕನ್ ವಿಂಗ್ಸು ಮತ್ತು ಇದು ಬಂದು ಬೀಫು ಪೋರ್ಕೋ ಏನೋ ಇರುತ್ತೆ. I think ಇದು ಡ್ರೈ ರಿಬ್ಸ್ ಅಂತೆ, which is nothing but ಇದು ಪೋರ್ಕ್. ಆ್ಯಂಡ್ ಇದೆಲ್ಲ ಚಿಕನ್ ವಿಂಗ್ಸು. ನೋಡೋಕ್ಕೆ ಈ ಥರ ಒಂಥರ ಚೆನ್ನಾಗಿ ಅನಿಸ್ತಾ ಇರುತ್ತೆ, ಮ್ಯಾರಿನೇಷನ್ನು ಖಾರ ಖಾರವಾಗಿರುತ್ತೇನೋ ಅಂತ. ಬಟ್ ಇಲ್ಲ, ಇವ್ರೇನು ಅಷ್ಟು ಖಾರ ತಿನ್ನಲ್ವಲ್ಲ, ಅದರಿಂದ ಓಕೆ ಆಗಿರುತ್ತೆ. ಒಂದ್ಸಲ ಎರಡು ಸಲ ಟ್ರೈ ಮಾಡಿದ್ದೀನಿ, ಇಷ್ಟ ಆಗಲಿಲ್ಲ. ಆ್ಯಂಡ್ ಇದೆಲ್ಲ ಬಂದು ಚಿಕನ್ನು ಥೈಸು ಮತ್ತು ಬ್ರೆಸ್ಟು ಆ್ಯಂಡ್ ಹೋಲ್ ಚಿಕನ್ನು. ನೋಡಿ ಈ ಥರ ಇಲ್ಲಿ ಎಲ್ಲಾನು ಬಲ್ಕಲ್ಲಿ ತೊಗೋಬೇಕು, ಯಾಕಂದರೆ Wholesale club ಆಗಿರೋದ್ರಿಂದ. ಇಲ್ಲಿ ಎರಡು ಚಿಕನ್ ಮಾಡಿಟ್ಟಿದ್ದಾರೆ ನೋಡಿ ಒಂದು ಪ್ಯಾಕಲ್ಲಿ. ಸೊ ಎರಡು ಒಟ್ಟು ತೊಗೋಬೇಕು, ತೊಗೊಂಡ್ರೆ ಒಂದೊಂದೆಲ್ಲ ತೊಗೊಳಕ್ಕಾಗಲ್ಲ ನೀವು. ಇದೆಲ್ಲ ಲೆಗ್ ಪೀಸಸ್. ಇಲ್ಲಿ ಬಂದರೆ ಇಲ್ಲೆಲ್ಲ ಬೀಫು ಪೋರ್ಕು ನೋಡಿ, ಪೋರ್ಕ್ ಶೋಲ್ಡರ್ ಬಟ್. ಇಷ್ಟೇ. ಸಂಡೇ ಬಂದರೆ ಸಾಕಷ್ಟು ಶಾಪಿಂಗ್ ಮಾಡ್ಕೊತಾರೆ ಎಲ್ಲರೂ. ಅದರಿಂದ ಒಂದಷ್ಟು ಖಾಲಿ ಶೆಲ್ಫ್ಗಳು ಕಾಣಿಸ್ತಾ ಇರುತ್ತೆ. ಇದೆಲ್ಲ ನೋಡಿ ಸೀ ಫುಡ್, ಶ್ರಿಂಪು ಅಂದರೆ ಪ್ರಾನ್ಸ್. ಆ್ಯಂಡ್ ಇವ್ರದ್ದು ಫೇಮಸ್ ರಾಟಸರಿ ಚಿಕನ್ ಅಂತ ಅಂದ್ಬಿಟ್ಟು <laughs> ನನ್ನ ಫ್ರೆಂಡು ಶ್ರೇಷ್ಠ ಅಂತಿದ್ದಾಳೆ, ಅವಳಿಗೆ ರಾಟಸರಿ ಚಿಕನ್ ತುಂಬಾ ಇಷ್ಟ. ಇದೇನಿಲ್ಲ, ಇಲ್ಲಿ ನೋಡಿ, ಇಲ್ಲಿ ನೀವು ಸ್ವಲ್ಪ ಮ್ಯಾರಿನೇಷನ್ ಹಾಕ್ಬಿಟ್ಟು ಈ ಥರ ಗ್ರಿಲ್ ಮಾಡ್ತಾರೆ. ಅದಾದಮೇಲೆ ಈ ಥರ ಪ್ಯಾಕ್ ಮಾಡಿಟ್ಟಿರ್ತಾರೆ ನೋಡಿ. ಇದನ್ನು ಎಗೇನ್ ನೋಡೋಕ್ಕೆ it's is very tempting, ತೊಗೋಬೇಕಂತ ಅನ್ಸುತ್ತೆ. ಕಾಸ್ಟೂ ಅಷ್ಟೇ ಜಾಸ್ತಿ ಇರಲ್ಲ, $5 ಇರುತ್ತೆ. ಹೋಲ್ ಚಿಕನ್ನು, ಫುಲ್ ಚಿಕನ್ನ ಗ್ರಿಲ್ ಮಾಡಿಟ್ಟಿರ್ತಾರೆ. ಬಟ್ ನಮಗೆ ಏನು ಇಷ್ಟ ಆಗಲಿಲ್ಲ. ಒಳಗಡೆ ಏನೂ ಉಪ್ಪು ಖಾರ ಇಡ್ತಿರಲ್ಲ, ಮೇಲ್ ಮಾತ್ರ ಚೆನ್ನಾಗಿ ರೋಸ್ಟ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡಿ, ಇದು ಇಟ್ಟಿರ್ತಾರೆ, ಬಾಯ್ಲ್ ಆಗ್ತಾ ಇರೋ ಥರ. ಎಗೇನ್ ಇದನ್ನು ಹೀಟಿಗೆ ಇದ್ರ ಥರನೇ ಇರುತ್ತೆ, ಪ್ಲ್ಯಾಟ್ಫಾರ್ಮ್ ಥರ ಅಲ್ಲೇ ಇಟ್ಟಿರ್ತಾರೆ ಬಿಸಿಯಾಗಿರಲಿ ಅಂತ. ಆ್ಯಂಡ್ ಈಗ ಇದು ಎಗೇನ್ ಎಲ್ಲ ರೆಡಿ ಫುಡ್ಸು. ಇವೆಲ್ಲ ನೋಡಿ ಶ್ರಿಂಪು, ಇದನ್ನ ಹೀಗೆ ತಿಂತಾರೆ ಆ್ಯಕ್ಚುಲಿ. ಕಾಕ್ಟೈಲ್ ಶ್ರಿಂಪ್ಸ್ ಅಂತ ಇದಕ್ಕಂತಾರೆ. ಒಳಗಡೆ ನೋಡಿ ಸಾಸು ಲೆಮನ್ನಿಂದನೂ ಹಾಕಿಟ್ಬಿಟ್ಟಿರ್ತಾರೆ. ಸೊ ಇವೆಲ್ಲ ರೆಡಿ ಟು ಈಟ್. ಇವೆಲ್ಲ ಸ್ವಲ್ಪ ಸ್ಟೀಮ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಪಕ್ಕನೂ ಅಷ್ಟೇ ಚಿಕನ್ನು, ಶ್ರಿಂಪು ಇದೆಲ್ಲ ರೆಡಿ ಟು ಈಟ್ ಫುಡ್ಸ್ ಇವೆಲ್ಲ. ಗ್ರೌಂಡ್ ಬೀಫ್ ಅಂತೆ ಮತ್ತು ರೈಸ್ದು ಕ್ಯಾಪ್ಸಿಕಮಲ್ಲಿ ಹಾಕಿಟ್ಟಿದ್ದಾರೆ. And this is our favourite actually, tacos. ಇದನ್ನು again everything will be ready. Soft tacos ಇರುತ್ತೆ ಒಂದಷ್ಟು. ಆ್ಯಂಡ್ ಚಿಕನ್ನು ವಿತ್ ಸಾಲ್ಸಾ ಮತ್ತು ಸಿಲಾಂತ್ರೋ ಕ್ರೀಮ್ ಕೊಡ್ತಾರೆ.
With everything. Everything ನಿಮ್ಗೇನು ಇದು ತೊಗೊಂಡ್ರೆ ಇನ್ನೇನು ಬೇಕಾಗಿಲ್ಲ ತೊಗೊಳೋದು. ಲೆಮನಿಂದನೂ ಅವರೇ ಕೊಟ್ಬಿಟ್ಟಿರ್ತಾರೆ. ಸೊ ಎಲ್ಲಾನು ಒಳಗಡೆಗೆ ಸ್ಟಫ್ ಮಾಡ್ಕೊಳ್ಳೋದು, ಟಾಕೋಸ್ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದು. ಬರೀ ಸ್ವಲ್ಪ ಮೈಕ್ರೋವೇವ್ ಹೀಟ್ ಮಾಡ್ಕೊಂಡ್ರೆ ಮುಗೀತು. ಆ್ಯಂಡ್ ಅದೇ ರೀತಿ ಇದನ್ನು sandwiches, pork meat balls ಅಂತ ಇದು, Beef and pork meat balls, sorry.
Beef and pork.
So ಅದರಿಂದ ನಾವು ಇದನ್ನು ತಗೊಳ್ಳಲ್ಲ ಆಮೇಲೆ. ಆ್ಯಂಡ್ ಅದೇ ರೀತಿ ಇದು ಬಂದು ಟೆಂಪುರಾ ಶ್ರಿಂಪ್ ಟಾಕೋ ಕಿಟ್. ಇದನ್ನು ಟ್ರೈ ಮಾಡೋಣ. Not tried that. Yeah, actually shrimp tacos ಅಂತ ಇದು. ನಾವು ಯಾವಾಗಲೂ ಆ ಚಿಕನ್ ಟಾಕೋಸ್ನ ಟ್ರೈ ಮಾಡಿದ್ವಿ. And actually this looks nice. ಇವತ್ತು ಇದನ್ನು ಟ್ರೈ ಮಾಡೋಣ ಅಂತ ಅನ್ಕೊತಾ ಇದೀವಿ.
Potato salad over here.
And ಇದೆಲ್ಲ ಹಮ್ಮಸ್ಸು ಆ್ಯಂಡ್ ಸೂಪ್ಗಳಿದೆಲ್ಲ ಎಲ್ಲ ರೆಡಿ. ನಿಮಗೆ ಮನೆಗೆ ಹೋಗೋದು, ಹೀಟ್ ಮಾಡ್ಕೊಳ್ಳೋದು, ತಿನ್ನೋದು. And these are all salad packs with Caesar dressing and croutons. And ಹಾಗೆ ರ್ಯಾಪ್ ಕೂಡ ಸಿಗುತ್ತೆ. ಅದೆಲ್ಲ ಲೆಟ್ಯೂಸ್ ಸ್ಪಿನಚ್ ರ್ಯಾಪ್ಸ್ ಇರುತ್ತೆ, ಆ ಗ್ರೀನ್ ಕಲರ್ ಇರೋದು. ಒಳಗಡೆ ಒಂದಷ್ಟು ಸ್ಟಫಿಂಗು, ಚಿಕನ್ನು, ರೈಸು ಇದನ್ನೆಲ್ಲ ಸ್ಟಫ್ ಮಾಡಿ ಒಂದು ಸಾಸ್ ಕೊಡ್ತಾನೆ. ಹಾಗೆ ಸ್ವಲ್ಪ ಒಂಚೂರು ಮೈಕ್ರೋವೇವ್ ಹೀಟ್ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಇದೆಲ್ಲ ಚೀಸು ಮತ್ತು ಈ ಮ್ಯಾಕ್ರೋನ್ಸು. ನನ್ನ ಮಕ್ಳಿಗೆ ಅಷ್ಟೊಂದು ಸ್ವೀಟ್ ಎಲ್ಲ ಆಗಲ್ಲ. ಸೊ ಅದರಿಂದ ಈ ಸೆಕ್ಷನ್ ಎಲ್ಲ ನಾವು ಎಂಟರು ಮಾಡಲ್ಲ. ಇದೆಲ್ಲ ಪಾಸ್ತಾ, ರಾವಿಯೋಲಿ ಆ ಸೆಕ್ಷನ್. ಆ್ಯಂಡ್ ಇಲ್ಲಿ ಪಿಜ್ಜಾಸು ಸಿಗುತ್ತೆ, ಫ್ರೋಝನು ಸಿಗುತ್ತೆ. ಇದು ಕಂಪ್ಯಾರಿಟಿವ್ಲಿ ಫ್ರೋಝನ್ಗಿಂತ ಇದು ಲಿಟಲ್ ಬೆಟರ್ ದ್ಯಾನ್ ಇದು ಸ್ವಲ್ಪ ಫ್ರೆಶ್ಶು ಅಂತ ಅನ್ಬೋದು. ಸೊ ಇದೆಲ್ಲ ಪಿಜ್ಜಾಸು. ಇಲ್ಲಿ ನಮ್ಮದು ಇಂಡಿಯನ್ನು ಸೋನಾ ಮಸೂರಿ ಅಕ್ಕಿ ಮತ್ತು ಬಾಸ್ಮತಿ ರೈಸು ಅದು ಕೂಡ ಸಿಗುತ್ತೆ ನೋಡಿ. ಇಲ್ಲಿ 20 LBsಗೆ ಅರೌಂಡ್ $16 ಆಗುತ್ತೆ. ಅದ್ರ ಜೊತೆಗೆ ನೋಡಿ ಬಾಸ್ಮತಿ ರೈಸ್ ಕೂಡ ಸಿಗುತ್ತೆ ರಾಯಲ್ದು. ತುಂಬ ಬ್ರ್ಯಾಂಡ್ ಆ್ಯಂಡ್ ಡಿಫ್ರೆಂಟ್ ಇದರಲ್ಲಿ ಸಿಗಲ್ಲ, ನಮ್ಮ ಇಂಡಿಯನ್ ಸ್ಟೋರ್ಸಲ್ಲಿ ಸಿಗಂಗೆ, ಬಟ್ ಬೇಸಿಕ್ ಸಿಗುತ್ತೆ. ಇದೆಲ್ಲ ಡಯಟ್ ಗೇಟ್, ಅದು ಸಿರಿಧಾನ್ಯ ಅದು ಇದು ಅಂತ ಹೇಳ್ತೀವಲ್ಲ ನಾವು, ಆ ಥರ. ಇದು ಕಿನ್ವಾ ಮತ್ತು ಓಟ್ಸು, ಚಿಯಾ ಸೀಡ್ಸು, ಇದೆಲ್ಲ ಬ್ರೇಕ್ಫಾಸ್ಟ್ ಆಲ್ಮೋಸ್ಟ್ ಆ ಸೆಕ್ಷನ್ ಇದು. ಆ್ಯಂಡ್ ಇದೆಲ್ಲ ಮಕ್ಕಳಿಗೆ ಮ್ಯಾಕ್ ಆ್ಯಂಡ್ ಚೀಸು. ಹಾಗೆ ಇದೆಲ್ಲ ರೆಡಿ ಟು ಸಿಲಾಂತ್ರೋ ರೈಸ್ ಅಂತೆ. ಇವೆಲ್ಲ ನಾವೇನಷ್ಟು ತೊಗೊಳ್ಳಲ್ಲ, ಯಾಕಂದರೆ ಇದೆಲ್ಲ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅಂತ ನಾವೇ ಮನೇಲಿ ಎವ್ರಿ ಡೇ ಕುಕ್ ಮಾಡ್ತೀವಿ. ಆ್ಯಂಡ್ ಇದೆಲ್ಲ ಒಂದು ಚಿಕನ್ ಬ್ರಾತು, ಸೂಪ್ ಎಲ್ಲ ಮಾಡ್ಕೊತೀರಾ ಅಂದರೆ ಅದಕ್ಕೆ. ನೋಡಿ, ಇದು ಆ್ಯಕ್ಚುಲಿ ನೋಡಿರಲಿಲ್ಲ ನಾನು. ಈ ಶಾವಿಗೆನೂ ಇವಾಗ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ತಿನ್ನು ಸಣ್ಣ ಶಾವಿಗೆ ಬರುತ್ತಲ್ಲ ಹೋಟೆಲಲ್ಲೆಲ್ಲ ಮಾಡೋ ಥರ, ಆ ಥರ. ಈ ಸೆಕ್ಷನೆಲ್ಲ ಬಂದು ಈ ಟೋಪಿಗಳು, ಸಾಕ್ಸು, ಈ ಮೆನ್ಗೆ ವಿಮೆನ್ಗೆಲ್ಲ ಮಕ್ಳಿಗೆಲ್ಲ ಲೈಕ್ ಅಂಡರ್ ಗಾರ್ಮೆಂಟ್ಸು ಮತ್ತು ಬ್ಯಾಗು, ಸ್ಲಿಪ್ಪರ್ಸು, ಶೂಸು ಇದೆಲ್ಲ ಈ ಸೆಕ್ಷನ್ಗಳಲ್ಲಿ ಸಿಗುತ್ತೆ. ಇದೆಲ್ಲ ಬಂದು ಅವಕಾಡೋ ಆಯಿಲು. ಇದು ಈ ನಡುವೆ ತುಂಬ ಹೆಲ್ದಿ ಅಂತ ಹೇಳ್ತಾ ಇದ್ದಾರೆ. ನಾವು ಸ್ಟಾರ್ಟ್ ಮಾಡಬೇಕು, ಬಟ್ ನಮ್ಗೆ ತುಂಬ ವರ್ಷಗಳಿಂದ ಆಲಿವ್ ಆಯಿಲ್ ಯೂಸ್ ಆಗಿಬಿಟ್ಟಿದೆ. ಸೊ ಇದೆಲ್ಲ ಆಯಿಲು ಮತ್ತು ಪಿಕಲ್ ಅಂತಂತಾರೆ. ಪಿಕಲ್ ಅಂದರೆ ನಮ್ಮ ಇಂಡಿಯಾ ಥರ ಪಿಕಲ್ ಅಲ್ಲ. ಇದು ನೋಡಿ, ಇಲ್ಲಿ ಅಮೇರಿಕಲ್ಲಿ ಇದನ್ನೇ ಪಿಕಲ್ ಅನ್ನೋದು. ಇದೇನಿಲ್ಲ, ಕ್ಯೂಕುಂಬರ್ಗಳಿಗೆ ಇದು ಏನೋ ಹುಳಿ ವಿನೆಗರ್ಗೋ ಏನೋ ಒಂದು ಲಿಕ್ವಿಡಲ್ಲಿ ಹಾಕ್ಬಿಟ್ಟು ಇಟ್ಟಿರ್ತಾರೆ. ಇಲ್ಲಿ ಅಮೇರಿಕನ್ಸು ಇದನ್ನು ಸ್ಯಾಂಡ್ವಿಚ್ಚು ಮತ್ತು ಬರ್ಗರ್ ಜೊತೆಗೆ ತಿಂತಾರೆ. ಇದನ್ನೇ ಅವರು ಪಿಕಲ್ ಅಂತ ಕರೀತಾರೆ. ಹಾಗೆ ಅದರಲ್ಲಿ ಇದು ಸ್ಲೈಸಸ್ ಮಾಡಿದ್ರಲ್ಲ, ಇದು ಹೋಲ್ ಕುಕುಂಬರ್ನ ಹಾಕಿಟ್ಟಿದ್ದಾರೆ ನೋಡಿ ಬಾಟಲಲ್ಲಿ. ಸೊ ಈ ಥರ ಇದೇ ಥರ ಸ್ಲೈಸಸಲ್ಲೂ ಸಿಗುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಹುಳಿ ಹುಳಿಯಾಗಿ. ನನಗಂತೂ ತುಂಬ ಇಷ್ಟ ಇದು. ಆ್ಯಂಡ್ ಇವೆಲ್ಲ ಕೆಚಪ್ಪು, ಸಾಸ್ಗಳು, ಮೇಯೋನೀಸು, ಆಯಿಲ್ಗಳು ಇದೆಲ್ಲ ಪೂರಾ ಸೆಕ್ಷನ್ ಇದ್ದಾನೆ. ಇದೆಲ್ಲ ಸ್ವಲ್ಪ ಅದೇ ಸೀಸನಿಂಗು ಎಲ್ಲ, ಡ್ರೈಡು ಪಾರ್ಸ್ಲಿ ಮತ್ತು ಬೇಸಿಲ್ಲು, ಆಮೇಲೆ ಆರಿಗಾನೋ. ನನಗೆ ಪಾಸ್ತಾಗೆ ಇದೆರಡು ಖಾಲಿಯಾಗಿತ್ತು, ಬೇಸಿಲ್ ಮತ್ತು ಆರಿಗಾನೋ ತೊಗೊಂಡೆ. ಇದೆಲ್ಲ ಸ್ವಲ್ಪ ಸ್ಪೈಸಸ್ಸು, ಅಂದರೆ ಇದು ಪೆಪ್ಪರ್ ಪೌಡರು ಮತ್ತು ಚಿಲ್ಲಿ ಫ್ಲೇಕ್ಸು, ಹಾಗೆ ಇದೆಲ್ಲ ಡ್ರೈಡ್ ಮಶ್ರೂಮ್ಸು ಅದು ಕೂಡ ಸಿಗುತ್ತೆ ಇಲ್ಲಿ. ಆ್ಯಂಡ್ ಸಾಲ್ಟು, ಶುಗರು ಇದು. ಅದ್ರ ಜೊತೆಗೆ ಇದೆಲ್ಲ ಸ್ಪ್ರೇ ಮಾಡೋಕ್ಕೆ ಆಯಿಲ್ಸು, ಲೈಕ್ ಇದು ಅವನಲ್ಲಿ ಏನಾದ್ರು ಕುಕ್ ಮಾಡ್ತಾಯಿದ್ರೆ ಅದಕ್ಕೆಲ್ಲ ಈ ಸ್ಪ್ರೇಗಳು ಮಾಡೋಕ್ಕೆ ಆಯಿಲ್ಗಳು. ಆ್ಯಂಡ್ ಫ್ರೆಶ್ ಲೆಮನ್ಸ್ ಯೂಸ್ ಮಾಡಲ್ಲ ಅಂದವರು ಒಬ್ಬೊಬ್ಬರು ಇದನ್ನು ಯೂಸ್ ಮಾಡ್ತಾರೆ. ಇದು ಲೆಮನ್ ಜ್ಯೂಸ್, ಇದು ಬಾಟಲ್ ಮಾಡಿಟ್ಟಿರ್ತಾರೆ. ನಂಗೆ ಆ ಟೇಸ್ಟ್ ಇಷ್ಟ ಆಗಲ್ಲ, ಫ್ರೆಶ್ದೇ ಚಂದ. ಅದು ಬಿಟ್ಟರೆ ಇಲ್ಲಿ ಶುಗರ್ಗಳನ್ನು ಅಷ್ಟೇ, ಕೇನ್ ಶುಗರು, ಬ್ರೌನ್ ಶುಗರು, ಹನಿ ಇದೆಲ್ಲ ಸಿಗುತ್ತೆ ಈ ಸೆಕ್ಷನ್ ಇದು. ಇದೆಲ್ಲ ಬಂದು ಡಿಶ್ ವಾಷಿಂಗ್ ಲಿಕ್ವಿಡ್ಸ್ ಇವೆಲ್ಲ, ಪಾತ್ರೆ ತೊಳೆಯೋಕ್ಕೆ ಡಿಶ್ ವಾಷರ್ಸ್ ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡುವಂಥ ಇದು ಪಾಟ್ಸ್ ಥರ ಸಿಗುತ್ತೆ ಮತ್ತು ಲಿಕ್ವಿಡಲ್ಲೂ ಸಿಗುತ್ತೆ. ಇದೆಲ್ಲ ಬಂದು ಟೈಡು ಡಿಟರ್ಜೆಂಟು ಬಟ್ಟೆ ವಾಷಿಂಗಿಗೆ ನಾವು ಈ ಪಾಟ್ಸ್ನ ಯೂಸ್ ಮಾಡೋದು ನಾರ್ಮಲಿ. ಅದು ತೊಗೊಂಡಾಯಿತು. ಈ ಸೆಕ್ಷನ್ ಎಲ್ಲ ಬಂದು ಕಾಸ್ಮೆಟಿಕ್ಸ್, ಅಂದರೆ ಮಾಯ್ಶ್ಚರೈಸರು, ಒಂದಷ್ಟು ಓಲೆ ಕ್ರೀಮ್ಸ್ ಎಲ್ಲಾನು ಮಾರ್ತಾರೆ ಇವರು. ಆ್ಯಂಡ್ ಇವೆಲ್ಲ ನೋಡಿ ಮಸ್ಕಾರಾಸು, ಬಾಡಿ ಮಿಸ್ಟು, ಮೇಕಪ್ ರಿಮೂವರು, ಮತ್ತು ಇದೆಲ್ಲ ಡೈಪರ್ ಸೆಕ್ಷನ್ನು ಮಕ್ಕಳದು. ಇದೆಲ್ಲ ಒಂದು ಮಲ್ಟಿವೈಟಮಿನ್ಸು, ಮೆಡಿಸಿನ್ನು, ಸಿರಪ್ಪು, ಕಾಫು, ಕೆಮ್ಮಿಗೆ ಇದಕ್ಕೆಲ್ಲ, ಅಂದರೆ non prescribed over the counter medicines ಅಂತಾರೆ ಇದನ್ನೆಲ್ಲ.
ಇದೆಲ್ಲ ಇಲ್ಲಿ ಸಿಗುತ್ತೆ. ಅಲರ್ಜಿ ಮೆಡಿಸಿನಿಂದ ಅದೆಲ್ಲ. ಪ್ರಿಸ್ಕ್ರಿಪ್ಷನ್ಸ್ ಎಲ್ಲ ನಾವು ಫಾರ್ಮಸಿಗೆ ಹೋಗಬೇಕು. ಇವೆಲ್ಲ ನಾವು ಮೆಡಿಕಲ್ ಶಾಪಲ್ಲಿ ಹೋಗ್ಬಿಟ್ಟು ತೊಗೊತೀವಲ್ಲ without prescription, like normal cold, cough ಇಂಥದಕ್ಕೆಲ್ಲ, ಮತ್ತೇನು ಪೇನ್ಗೆ ಈ ಬಾಮ್ಗಳು ಎಲ್ಲ ಸಿಗುತ್ತಲ್ಲ ಆ ಥರ. ಇಲ್ಲೆಲ್ಲ ತುಂಬಾ ಇದು ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ಗಳು ತೊಗೊಳೋದು ಜಾಸ್ತಿ ಇಲ್ಲೆಲ್ಲ. ಸೊ ಅದರಿಂದ ನೋಡಿ ಎಷ್ಟು ರಾಶಿ ಇದೆ ಅಂತ, ಇವೆಲ್ಲ ಸಪ್ಲಿಮೆಂಟ್ಸ್ಗಳೇ. ಥರ ಬ್ಯಾಲೆನ್ಸ್ಡ್ ಡಯಟ್ ತಿಂದೆ ಹೋದಾಗ ಇದು ಪ್ರಾಬ್ಲಮ್ ಆಗುತ್ತೆ. ಎಕ್ಸ್ಟ್ರಾ ಏನೋ ಒಂದು ವೈಟಮಿನ್ ಕಮ್ಮಿ ಇರುತ್ತೆ, ಅದಕ್ಕೊಂದು ಸಪ್ಲಿಮೆಂಟ್ ಹಾಕೋ, ಇನ್ನೊಂದೇನೋ ಕಮ್ಮಿ ಇರುತ್ತೆ, ಅದಕ್ಕೊಂದು ಸಪ್ಲಿಮೆಂಟ್ ಹಾಕೋ ಅಂತ ಪೂರ ತಿಂತಾನೇ ಇರ್ತಾರೆ ಇಲ್ಲಿ ಜನಗಳು. ಬಟ್ ನಾವೆಲ್ಲ ಸ್ವಲ್ಪ ಫುಡಲ್ಲೇ ಎಲ್ಲನೂ ನಾವು ಬ್ಯಾಲೆನ್ಸ್ ಮಾಡೋದ್ರಿಂದ ಅಷ್ಟು ಸಪ್ಲಿಮೆಂಟ್ಸ್ ತಿನ್ನಲ್ಲ. ಇವಾಗ ನಮಗೂ ಮಲ್ಟಿವೈಟಮಿನ್ಸ್ ಒಂದು ಎವ್ರಿ ಡೇ ನಾನು ತೊಗೊತೀನಿ. ನೋಡಿ, ಫಿಶ್ ಆಯಿಲಿಂದನೂ ಎಲ್ಲನೂ ಸಪ್ಲಿಮೆಂಟ್ ಸಿಗುತ್ತೆ ಇಲ್ಲಿ. ಪೂರಾ ಸೆಕ್ಷನ್ ಅದೇನೆ. ಇದೆಲ್ಲ ಬಾಡಿ ವಾಶ್ ಮತ್ತು ಶ್ಯಾಂಪೂ ಸೆಕ್ಷನ್ನು, ಸೋಪು ಗೀಪೆಲ್ಲ ಎಲ್ಲ ಸಿಗುತ್ತೆ. ಬಟ್ ಇಲ್ಲಿಗೇನು ವೆರಿ ಲಿಮಿಟೆಡ್ ಬ್ರ್ಯಾಂಡ್ಸೇ ಇಟ್ಟಿರ್ತಾನೆ. ನಿಮಗೆ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಬೇಕು ಅಂತಂದರೆ ಅದು ಇಲ್ಲಿ ಒಂದೊಂದು ಸರಿ ಸಿಗಲ್ಲ. ಇಷ್ಟೇ, ಹೆಡ್ ಆ್ಯಂಡ್ ಶೋಲ್ಡರ್ಸು, ಓಲೆ, ಡೋವೋ ಅಂದ್ಬಿಟ್ಟು ನಾಲ್ಕೈದು ಬ್ರ್ಯಾಂಡ್ ಇಟ್ಟಿರ್ತಾರೆ ಅಷ್ಟೇ. ಡವ್ ಸೋಪ್ ಬಾರ್ಗಳು ಅದೆಲ್ಲ ಬಂದು ಹ್ಯಾಂಡ್ ವಾಶು, ಆ ಬಾಟ್ಲಲ್ಲಿ ಸಾಫ್ಟ್ ಸೋಪ್ ಅಂತ ಕಾಣಿಸ್ತಾ ಇದೆಲ್ಲ ಅದು. ಸೊ ಇಷ್ಟು COSTCO ಒಂದು ಕ್ವಿಕ್ಕಾಗಿ ನಿಮಗೆ ವಾಕ್ ಥ್ರೂ ಮಾಡಿದ್ದೀನಿ. ಇದು ವಾಟರ್ ಬಾಟಲ್ಸು, ಇದೆಲ್ಲ ಪೂರ ಅದೇನೆ. ಅದರಲ್ಲೂ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಎಲ್ಲ ಸಿಗುತ್ತೆ. ಈ COSTCO ಬ್ರ್ಯಾಂಡ್ ಕರ್ಕ್ಲ್ಯಾಂಡ್ ಅಂತ ಅದು ಸಿಗುತ್ತೆ, ಪೋಲ್ಯಾಂಡ್ ಸ್ಪ್ರಿಂಗ್ ಅಂತ ಸಿಗುತ್ತೆ. ಆ್ಯಂಡ್ ಇದೆಲ್ಲ ಬಂದು toilet paper rolls and kitchen towels, ಇದೆಲ್ಲ ಸೆಕ್ಷನ್ನು. ಅದ್ರ ಜೊತೆಗೆ ಇದೆಲ್ಲ ಸಾಫ್ಟ್ ಟಿಶ್ಯೂಸು, ಕೋಲ್ಡು ಕಾಫ್ ಆದಾಗ ಯೂಸ್ ಮಾಡೋಕ್ಕೆ. ಆ್ಯಂಡ್ ಡಿಸ್ಇನ್ಫೆಕ್ಟೆಂಟ್ ವೈಪ್ಸು ಮಕ್ಕಳದೆಲ್ಲ, ಈ ಫ್ಲಶಬಲ್ ವೈಪ್ಸು ಇಲ್ಲೆಲ್ಲ ಗೊತ್ತಿರ್ಬೋದು, ಟಾಯ್ಲೆಟಲ್ಲೆಲ್ಲ ಜಾಸ್ತಿ ಪೇಪರ್ಸ್ ಯೂಸ್ ಮಾಡ್ತಾರೆ. ಇದೆಲ್ಲ ಮಕ್ಕಳಿಗೆ ಫ್ಲಶಬಲ್ ವೈಪ್ಸು. ಇದು ಅಗೇನ್ ಫ್ರೀಸರ್ ಸೆಕ್ಷನ್ನು, ಹಾಲ್ದು, ಹಾಲು ಮತ್ತು ಮೊಟ್ಟೆನ ನಾರ್ಮಲಿ ಇಲ್ಲಿ ಇಟ್ಟಿರ್ತಾರೆ. ಇಲ್ಲೂ again different type of milk ಸಿಗುತ್ತೆ. ಆರ್ಗ್ಯಾನಿಕ್ಕು, A2 milk, ಮತ್ತು ಫ್ಯಾಟ್ ಫ್ರೀ ಮಿಲ್ಕ್ಸು, ಆಮೇಲೆ ಆಲ್ಮಂಡ್ ಮಿಲ್ಕು ಅಂತೆಲ್ಲ. ಅದ್ರ ಜೊತೆಗೆ ಇಲ್ಲಿ ಮೊಟ್ಟೆಗಳು ಇರುತ್ತೆ. ಈ ಬ್ರೌನ್ ಎಗ್ಸ್ ಎಲ್ಲ organic, white eggs are regular ನಮ್ಮೂರಲ್ಲಿ ಸಿಗೋಂಥದ್ದು.
ಇದೆಲ್ಲ ಬಂದು ಈ flavoured yogurts, different flavours, strawberry, blackberry, vanilla, ಏನೇನೋ ಡಿಫ್ರೆಂಟ್ ಫ್ಲೇವರ್ಸ್ ಇದೆ. ಇದು ಮಕ್ಕಳು ತಿಂತಾರೆ, ನನಗೂ ಇಷ್ಟ ಆಗುತ್ತೆ ಸ್ವಲ್ಪ. ಆಮೇಲೆ ಈ ಕಡೆ ನೋಡಿದ್ರೆ ಇದೆಲ್ಲ ಸೋಡಾಗಳು, Pepsi, Coke, Sprite, Canada Dry, Sunkist ಅಂತ ಕೋಕು ಇದೆಲ್ಲ ಸಿಗುತ್ತೆ ಇಲ್ಲಿ. ಇದೆಲ್ಲ ಅದೇ ಸೆಕ್ಷನ್ನು. ಆ್ಯಂಡ್ ದೊಡ್ಡ ದೊಡ್ಡ ಬಾಟಲ್ಸು ಸಿಗುತ್ತೆ, ಡಿಫ್ರೆಂಟ್ ಸ್ಮಾಲ್ ಟಿನ್ಸಲ್ಲಿ ಸಿಗುತ್ತೆ, ಡಿಫ್ರೆಂಟ್ ಸೈಜಸಲ್ಲಿ, ಬೇಸ್ಡ್ ಆನ್ your need ತೊಗೋಬೋದು. ಇಲ್ಲೆಲ್ಲ ಬಂದು ಡ್ರೈ ಫ್ರೂಟ್ಸ್ಗಳು ಎಲ್ಲ ಥರನೂ ಸಿಗುತ್ತೆ. ಪಿಸ್ತಾಶಿಯೋ, ನಿಮಗೆ ಕ್ಯಾಶು, ಆಲ್ಮಂಡು, ಗ್ರೇಪ್ಸು, ಪೀನಟ್ಸು ಅಂದ್ಬಿಟ್ಟು. ಇವೆಲ್ಲ ರೋಸ್ಟೆಡು ಸಿಗುತ್ತೆ, ಪ್ಲೇನು ಸಿಗುತ್ತೆ. ಸೊ ಪೂರಾ ಸೆಕ್ಷನ್ ಅದೇನೆ. ಅದ್ರ ಜೊತೆಗೆ ಸ್ವಲ್ಪ ಹೆಲ್ದಿ ಸೀರಿಯಲ್ ಬಾರ್ ಅಂದರೆ ಪ್ರೋಟೀನ್ ಬಾರ್ಗಳು ಸಿಗುತ್ತೆ. ಅಥವಾ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ಗೆಲ್ಲ ಟೈಮ್ ಇಲ್ಲ ಅಂತಂದರೆ ಒಂದು ಬಾರ್ ತಿಂದರೆ ಸಾಕದು. ಸೊ ಅದೆಲ್ಲ ಇಲ್ಲೆಲ್ಲ ಸಿಗುತ್ತೆ. ಇಲ್ಲೆಲ್ಲ ಪಿಸ್ತಾಶಿಯೋ, ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಎಲ್ಲ ಥರ ಸೀಡ್ಸು ಸಿಗುತ್ತೆ. ಓರಿಯೋ ಕುಕ್ಕೀಸ್ಗಳು ಇದೆಲ್ಲ ಅದೇ ಸೆಕ್ಷನ್ನು. ಇದೆಲ್ಲ ಬಂದು ಸ್ವಲ್ಪ ಈ ಬೀನ್ಸ್ಗಳು ಅಂಥದ್ದೆಲ್ಲ ಸಿಗುತ್ತೆ. ಕಾರ್ನು, ಬೀನ್ಸು ಅಂದರೆ ಎಲ್ಲ ಕ್ಯಾಂಡ್, ಇದೆಲ್ಲ ಕ್ಯಾಂಡ್ ರೆಡಿ. ಈ ಟೊಮ್ಯಾಟೊ ಪೇಸ್ಟು ಮತ್ತು ಕಾರ್ನು ಕ್ಯಾಂಡು ಆ್ಯಂಡ್ ಕ್ಯಾಂಡ್ ಫ್ರೂಟ್ಗಳು ಮತ್ತು ಇದು jam, almond butter, peanut butter ಅದೆಲ್ಲ ಈ ಸೆಕ್ಷನಲ್ಲಿ ಸಿಗುತ್ತೆ. ಈಗೇನು ಇದು Wholesale club ಆಗಿರೋದ್ರಿಂದ ನೋಡಿ ಪ್ಯಾಕೇಜಿಂಗನ್ನು ಅಷ್ಟೇ ಎರಡೆರಡೆ ಮೂರು ಮೂರು ಆ ಥರ ಪ್ಯಾಕ್ ಮಾಡಿಟ್ಟಿರ್ತಾರೆ. ಇದನ್ನು ಸ್ಪ್ಲಿಟ್ ಮಾಡಿ ತೊಗೊಳಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ ಇಲ್ಲಿ ತೊಗೊಂಡ್ರೆ. ಬಲ್ಕಲ್ಲಿ ತೊಗೊಂಡ್ಬಿಡ್ತೀವಿ, ಎಷ್ಟೋ ಒಂದು ಸರಿ ಖಾಲಿ ಆಗಲ್ಲ, ಬರೀ ಎಸೆಯೋದೇ ಆಗುತ್ತೆ. ಒಂದೊಂದು ಒಂದು ಯೂಸ್ ಆಗುತ್ತೆ, ಒಂದು ಯೂಸೇ ಆಗಲ್ಲ. ಅದಕ್ಕೆ ನಾವು ಇಷ್ಟು ಬಲ್ಕಲ್ಲೆಲ್ಲ ಇದನ್ನು ತೊಗೊಳಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇದೇನೋ ಮಕ್ಕಳು ಮ್ಯಾಕ್ ಆ್ಯಂಡ್ ಚೀಸ್ ಬೇಕು ಅಂದ್ಬಿಟ್ಟು ತೊಗೊಂಡ್ರು. ಇದರಲ್ಲಿ ಅಗೇನ್ ಇಂಡಿವಿಜುವಲ್ ಪ್ಯಾಕ್ ಇರುತ್ತೆ, 18 ಬಾಕ್ಸಸ್ಸು. ಒಂದು ಸರಿ ಮಾಡಿದ್ರೆ ನಮ್ಮ ಇಬ್ಬರು ಆರವತ್ತರು ಇಬ್ಬರು ತಿನ್ಕೊತಾರೆ. ಸ್ಕೂಲ್ಗೆ ಇದಕ್ಕೆಲ್ಲ ಸ್ವಲ್ಪ ಹ್ಯಾಂಡಿ, ಬೇಗ ಮಾಡಿ ಕಳಿಸ್ಬೋದು ಪ್ಯಾಕಿಂಗೆಲ್ಲ. ಇದೆಲ್ಲ ಬಂದು ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಇದೆಲ್ಲ ನನಗೆ ಇದಿಷ್ಟ ಆಗುತ್ತೆ. ಇದೆಲ್ಲ ಒಂಥರ ಹೆಲ್ದಿ ಸ್ನ್ಯಾಕ್ ಅಥವಾ ಈವನ್ ಬ್ರೇಕ್ಫಾಸ್ಟ್ಗೂ ಒಂದೆರಡು ಕಪ್ಸ್ನ ತಿಂದರೆ ಚೆನ್ನಾಗಿರುತ್ತೆ. ನೋಡಿ ರೋಲ್ಡ್ ಓಟ್ಸು ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಎಲ್ಲ ಗುಡ್ ಗುಡ್ ಸ್ಟಫ್ ಇದೆ ಇದರಲ್ಲಿ. ಸೊ ಇದು ನನಗೆ ಸ್ನ್ಯಾಕ್ ಥರನೂ ಅಥವಾ ಬ್ರೇಕ್ಫಾಸ್ಟ್ ಥರನೂ ತಿನ್ನೋಕ್ಕಿಷ್ಟ. ಈ ಸೆಕ್ಷನೆಲ್ಲ ಬಂದು ನಿಮಗೆ ಸೀರಿಯಲ್ಗಳದ್ದು, ಸೀರಿಯಲ್ ಬಾರ್ಸ್ ಆಗಿರ್ಬೋದು ಅಥವಾ ಈ ಹಾಲ್ಗೆ ಹಾಕೊಂಡು ತಿನ್ನೋಕ್ಕೆ ಸೀರಿಯಲ್ಸು, ಇದೆಲ್ಲ ಈ ಸೆಕ್ಷನಲ್ಲಿ ಸಿಗುತ್ತೆ. ಇಲ್ಲೆಲ್ಲ ಸ್ವಲ್ಪ ಸ್ನ್ಯಾಕು, ಚಿಪ್ಸು, ಕ್ರ್ಯಾಕರ್ಸು ಮತ್ತು ಈ ಚಾಕ್ಲೇಟ್ಸು ಆ ಸೆಕ್ಷನ್ ಇದು.
ಇವಾಗೆಲ್ಲ ವ್ಯಾಲೆಂಟೈನ್ಸ್ ಡೇ ಹತ್ರ ಬರ್ತಾ ಇರೋದ್ರಿಂದ ಸೊ ಇಲ್ಲೆಲ್ಲಾನು ಸೀಸನ್ ಸೀಸನ್ಗೆ ಇಡ್ತಾರೆ. ನೋಡಿ, ಇದೆಲ್ಲ ವ್ಯಾಲೆಂಟೈನ್ಸ್ ಡೇ ಥೀಮಲ್ಲಿ ಗೊಡೈವಾ ಚಾಕ್ಲೇಟ್ಸ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಅಗೇನ್ ಇದು ಫ್ರೀಸರ್ ಸೆಕ್ಷನ್ನು, ಬಟರು, ಹಾಲು, ಮೊಸರು. ಇಲ್ಲ, ಹಾಲು ಹಿಂದೆ ತೋರಿಸೋದಲ್ಲ ಅಲ್ಲಿ, ಇಲ್ಲಿ ಮೊಸರು ಸಿಗುತ್ತೆ. ಸೊ ಇದೆ ದಹಿ ಅಂತ ಇದೆಯಲ್ಲ, ಇದು ಇಂಡಿಯನ್ ಥರದ್ದೇ. ಇದೆಲ್ಲ ಫ್ರೋಝನ್ ಸೆಕ್ಷನ್ನೇ. ಅಗೇನ್ ಎಲ್ಲ ಫ್ರೋಝನ್ ಫ್ರೆಂಚ್ ಫ್ರೈಸು ಮತ್ತು ಮಾಝರೋಲಾ ಸ್ಟಿಕ್ಸು, ಈ ಸಾಟೆ ಮಾಡೋಕ್ಕೆ ವೆಜಿಟೇಬಲ್ಸು, ಆಮೇಲೆ ಈ ಚಿಕನ್ ನಗೇಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಈ ಸೆಕ್ಷನ್ಗಳಲ್ಲಿ ಸಿಗುತ್ತೆ. ಇದು ನೋಡಿ ನಮ್ಮದು ತೆಂಗಿನ ಇದು ಎಳ್ನೀರು. ಇಲ್ಲಿ ಫ್ರೆಶ್ ಎಳ್ನೀರು ಸಿಗುತ್ತೆ, ಬಟ್ ಕಾಸ್ಟ್ಲಿ. ಆ್ಯಂಡ್ ಅಗೇನ್ ಒಂದೊಂದು ಸರಿ ಸಿಗುತ್ತೆ, ಒಂದ್ಸರಿ ಸಿಗಲ್ಲ. ಸೊ ಅದಕ್ಕೆ ನಮಗೆ ರೆಡಿಮೇಡೂ ಸಿಗುತ್ತೆ. ಈ ಥರ ಕ್ಯಾನ್ಸಲ್ಲಿ ಹಾಕಿಟ್ಬಿಟ್ಟಿರ್ತಾರೆ. ಇದೆಲ್ಲ ಕೋಕೋನಟ್ ವಾಟರು. ಆ್ಯಂಡ್ ಇದನ್ನು ಕರ್ಕ್ಲ್ಯಾಂಡ್ ಬ್ರ್ಯಾಂಡು ಸಿಗುತ್ತೆ. ಆ್ಯಂಡ್ ವೀಟಾ ಕೋಕೋ ಅಂದ್ಬಿಟ್ಟು ಇನ್ನೊಂದು ಬ್ರ್ಯಾಂಡೂ ಸಿಗುತ್ತೆ. ಆ್ಯಂಡ್ ಇದೆಲ್ಲ ಬಂದು ಎಲ್ಲ ಜ್ಯೂಸ್ ಸೆಕ್ಷನ್ನು. ನಿಮ್ಗೆ ಯಾವ ಥರದ್ದು ಹಣ್ಣು, ತರಕಾರಿ ಜ್ಯೂಸ್ಗಳು ಎಲ್ಲ ಸಿಗುತ್ತೆ ಇಲ್ಲಿ. ಸಂಡೇ ವೀಕೆಂಡ್ಸಲ್ಲಿ ಬಂದ್ಬಿಟ್ರೆ ನೋಡಿ ಇಷ್ಟು ಲೈನ್ ಇರುತ್ತೆ ಫಾರ್ ಚೆಕ್ಔಟ್. ವೀಕೆಂಡ್ಸಲ್ಲಂತೂ ಕ್ರೌಡೆಡು, ಎಲ್ಲರೂ ಬರ್ತಾರೆ ಶಾಪಿಂಗ್ಗೆ. ಅದರಿಂದ ಇಲ್ಲಿ ಕೌಂಟರ್ ಚೆಕ್ಔಟ್ ಮಾಡೋಕ್ಕೆ ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ, ಬಟ್ ಬೇಗ ಮೂವ್ ಆಗುತ್ತೆ. ನೀವು ನೋಡ್ತಾ ಇರೋ ಹಾಗೆ ಸಾಕಷ್ಟು ಕೌಂಟರ್ಸ್ ಇರುತ್ತೆ. ಸೆಲ್ಫ್ ಚೆಕ್ಔಟು ಇರುತ್ತೆ ಫಾರ್ ಲೆಸರ್ ಐಟಮ್ಸ್ ಇದ್ದರೆ. ಇಲ್ಲ ಅಂದರೆ ರೆಗ್ಯುಲರ್ ನಾವು ಅವರೊಬ್ರು ಇರ್ತಾರೆ, ಸೊ ಅಲ್ಲೆಲ್ಲ ಬಿಲ್ನೆಲ್ಲ ಮಾಡಿಕೊಡ್ತಾರೆ. ನಮ್ಮದು ನೋಡಿ ಇಷ್ಟು ಶಾಪಿಂಗ್ ಇವತ್ತು ಕಾಸ್ಟ್ಕೋಲಿ. ಕಾಸ್ಟ್ಕೋಲಿ ಸುಮ್ಮನೆ ನಾವೆಲ್ಲ $10, $15 ಅನ್ಕೊಂತೀವಿ, ಬಟ್ ಬಿಲ್ಲಿಂಗ್ ಬಂದಾಗ ಗೊತ್ತಾಗುತ್ತೆ $300, $400 ಒಂದೊಂದು ಸರಿ ಹೋಗ್ಬಿಡುತ್ತೆ. ಇಲ್ಲಿ ಶಾಪಿಂಗ್ ಮಾಡ್ತಾ ಸುಸ್ತಾದರೆ ಕ್ವಿಕ್ ಬೈಟ್ಸ್ಗೆ ಒಂದಷ್ಟು ಒಂದು ಸ್ಮಾಲ್ ಇದು ಈಟಿಂಗ್ ಪ್ಲೇಸ್ ಕೂಡ ಇದೆ. ಲೈಕ್ ಪಿಜ್ಜಾ ಮತ್ತು ಸ್ವಲ್ಪ ಈ ಚಿಕನ್ ಬೇಕ್ಸ್ ಅಂದರೆ ಸಬ್ ಥರ ಸಿಗುತ್ತೆ. ಆ್ಯಂಡ್ ಇದು ಸ್ಯಾಲಡ್ಡು, ಸ್ವಲ್ಪ ಡ್ರಿಂಕು, ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ನಿಮ್ಗೇನಾದರೂ ಹೊಟ್ಟೆ ಹಶ್ವಾಗಿತ್ತು ಶಾಪಿಂಗ್ ಮಾಡೋಕ್ಕೆ ಮಾಡಿ ಅಂತಂದರೆ ಇಲ್ಲಿ ಬಂದು ನೀವು ತಿನ್ಬೋದು. ಇಲ್ಲಿ ಸ್ವಲ್ಪ ಕೂತ್ಕೊಳ್ಳೋಕೆ ಜಾಗನೂ ಇರುತ್ತೆ. ಓಕೆ, ಇವತ್ತಿನ ನಮ್ಮ ಶಾಪಿಂಗು ನೋಡಿ ಇಷ್ಟಿದೆ ಐಟಮ್ಸು. ಅವರು ಇಲ್ಲೂ ಹೇಗೆ ನಿಮ್ಮದು ಮೆಂಬರ್ಶಿಪ್ ಕಾರ್ಡ್ನ ಸ್ಕ್ಯಾನ್ ಮಾಡಬೇಕು ಅವರು ಬಿಲ್ ಮಾಡೋಕ್ಕಿಂತ ಮುಂಚೆ. ದೊಡ್ಡ ದೊಡ್ಡ ಐಟಮ್ಸ್ ಅಂದರೆ ಏನು ತೆಗಿಯಂಗಿಲ್ಲ, ಅವರೇನೆ ಎಲ್ಲ ಕಾರ್ಟಲ್ಲೇ ಡೈರೆಕ್ಟಾಗಿ ಸ್ಕ್ಯಾನ್ ಮಾಡ್ತಾರೆ. ಬಟ್ ಇನ್ನು ಮಿಕ್ಕಿದ್ನೆಲ್ಲ ತೆಗೆದು ಇಲ್ಲಿ ಇದಕ್ಕೆ ಹಾಕಿದ್ರೆ ಬೆಲ್ಟ್ ಮೇಲೆ ಅವ್ರು ಸ್ಕ್ಯಾನ್ ಮಾಡಿ ಬಿಲ್ ಮಾಡ್ತಾರೆ. ಆ್ಯಂಡ್ ಇದೆಲ್ಲ ಬಂದು ಕಸ್ಟಮರ್ ಸರ್ವಿಸ್. ಇದೆಲ್ಲ ಲೈನಿಗೆ ಏನಕ್ಕೆ ನಿಂತ್ಕೊಂಡಿದ್ದಾರೆ ಅಂದರೆ ಏನಾದ್ರು ರಿಟರ್ನ್ಸ್ ಇದ್ದರೆ ಇಲ್ಲಿ ಬಂದು ನೀವು ರಿಟರ್ನ್ ಮಾಡ್ಬೋದು. ನಾರ್ಮಲಿ ಇಲ್ಲೆಲ್ಲ ಫ್ರೀ ರಿಟರ್ನ್ಸ್ ಇರುತ್ತೆ. 30 ದಿನ, 45 ದಿನ ಒಳಗಡೆ ಬಂದು ನೀವು ರಿಟರ್ನ್ ಮಾಡ್ಬೋದು ಫಾರ್ ಫುಲ್ ರಿಫಂಡ್.
ಆ್ಯಂಡ್ ಇಲ್ಲಿ ಎಕ್ಸಿಟ್ ಮಾಡಬೇಕಾದ್ರೂ ಅಷ್ಟೇ, ಅವ್ರು ಒಂದ್ಸರಿ ಬಿಲ್ನ ಚೆಕ್ ಮಾಡ್ತಾರೆ. ನಿಮ್ಮದು ಕಾರ್ಟಲ್ಲಿ ಏನು ಐಟಮ್ಸ್ ಇದೆ ಮತ್ತು ನಿಮ್ಮದು ಬಿಲ್ಲಲ್ಲಿ ಏನೇನು ಐಟಮ್ ಇದೆ ಅಂತ ಸುಮ್ಮನೆ ಒಂದು ಕ್ವಿಕ್ ಗ್ಲಾನ್ಸ್ ಅಷ್ಟೇ. ಇಷ್ಟ ಆಗಿತ್ತು ನಾನು ಇವತ್ತಿನ COSTCO video. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ನೋಡ್ದಂಗೆ ಈ COSTCO ತುಂಬಾ ದೊಡ್ಡದಿದೆ ಸ್ಟೋರು. ನಿಮಗೇನಾದರೂ ಯಾವುದಾದ್ರೂ ಪರ್ಟಿಕ್ಯುಲರ್ ಸೆಕ್ಷನ್ದು ಡೀಟೇಲ್ ವಿಡಿಯೋ ಬೇಕು ಅಂತ ಅಂದ್ಕೊಂಡ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಯಾವ ಸೆಕ್ಷನ್ನು ವಿಡಿಯೋ ನೋಡೋಕ್ಕೆ ನೀವು ಇಷ್ಟಪಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ವಿಡಿಯೋನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then you all take care. Bye bye.